Hello friends, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಏನಿದೆ ಅಂದರೆ, ನಮ್ಮಣ್ಣ ಶ್ರೀಶೈಲಕ್ಕೆ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೊರಡ್ಬೇಕಂತಿದ್ದಾರೆ. ಸೊ ಅದಕ್ಕೆ ನಮ್ಮ ಹಳ್ಳಿ ಕಡೆ ಯಾವ ರೀತಿ ಅವರಿಗೆ ಅಂದರೆ ಸಿಟಿಗಳಲ್ಲೆಲ್ಲ ಈ ಟಿಫಿನ್ ಬಾಕ್ಸ್ ಎಲ್ಲ ಮಾಡಿ ಕಟ್ತಾರೆ, ಅಂದರೆ ಒನ್ ಟೈಮೇ ತಿಂತಾರೆ ಅವರು. ಆ ತಿನ್ನೋದಕ್ಕೆ ಅಂದರೆ ಹಳ್ಳಿ ಕಡೆ ಬುತ್ತಿ ಕಟ್ಟೋದು ಅಂತ ಹೇಳ್ತೀವಿ. ನಮ್ಮ ನಮ್ಮ ಹಳ್ಳಿ ಭಾಷೆನಲ್ಲಿ ಉತ್ತರ ಕರ್ನಾಟಕದ ಕಡೆ ಎಲ್ಲ ಬುತ್ತಿ ಕಟ್ಟೋದು ಅಂತ ಹೇಳ್ತೀವಿ. ಆ ಬುತ್ತಿ ಯಾವ ರೀತಿ ಕಟ್ತೀವಿ ಅಂದರೆ, ಅಂದರೆ ಅರ್ಜೆಂಟಾಗಿಯೇ ಈಗ ಹೊರಟರು ಅಂತಂದರೆ ಯಾವ ರೀತಿ ಕಟ್ತೀವಿ, ಏನೇನೆಲ್ಲ ಮಾಡ್ತೀವಿ ಅರ್ಜೆಂಟಾಗಿ ಅಂಥೇಳಿ. ಅದ್ರ ಜೊತೆಗೆ ನಾನು ಉತ್ತರ ಕರ್ನಾಟಕದ ಕಡೆ junaka ಅಂತ ಮಾಡ್ತೀವಿ, ಕಡಲೆ ಹಿಟ್ಟಿನ junaka. ಅಂದರೆ ಖಡಕ್ ರೊಟ್ಟಿ ಜೊತೆ ಅದು junaka ಸೂಪರ್ ಆಗಿರುತ್ತೆ. ಅದು ಒಂದು ರೆಸಿಪಿ ಜೊತೆ ಯಾವ ರೀತಿ ನಾವು ಬುತ್ತಿ ಕಟ್ತೀವಿ ಮತ್ತು ಶ್ರೀಶೈಲಕ್ಕೆ ಹೋಗುವಾಗ ಯಾವುದೇ ದೇವಸ್ಥಾನಕ್ಕೆ ಹೋಗುವಾಗ ಏನು ಮಾಡ್ತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಇದು ಮೆಕ್ಕೆಜೋಳದ ನುಚ್ಚು. ಇದು ಉಪ್ಪಿಟ್ಟು ರವೆ ಥರನೇ ಇರುತ್ತೆ. ಇದರಲ್ಲಿ ಉಪ್ಪು ಹಾಕಿಬಿಟ್ಟು ಇದನ್ನು ಈ ರೀತಿ ಮಾಡೋದು ನಾವು. ಇದ್ರ ಜೊತೆಗೆ ಮೊಸರು ಸೇರಿಸಿದ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ನಾನು junaka ಅಂತ ಹೇಳಿದ್ನಲ್ಲ, ಅದಕ್ಕೆ ಏನೇನು ಬೇಕು ಅಂದರೆ ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಜೀರಿಗೆ, ಮತ್ತು ಒಣ ಕೊಬ್ಬರಿ, ಸ್ವಲ್ಪ ಅಂದರೆ ಎರಡು ಮೂರು ಹಸಿ ಮೆಣಸಿನ್ಕಾಯಿ, ಇವುಗಳನ್ನು ಕಲ್ಲಲ್ಲಿ ಜಜ್ಕೋಬೇಕು. ಮತ್ತು ಸ್ವಲ್ಪ ಈರುಳ್ಳಿ ತಗೋಬೇಕು, ಸ್ವಲ್ಪ ಕರಿಬೇವು. ನೋಡಿ ಅದೆಲ್ಲ ಜಜ್ಜಿದ್ದಾರೆ. ಅಂದರೆ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ಜೀರಿಗೆ ಇದು. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಮೆಕ್ಕೆಜೋಳದ ಹಿಟ್ಟನ್ನು ಕೂಡ ಕುಡಿಸಿದಾಳೆ ಸ್ವಲ್ಪ. ಅಂದರೆ ಜಾಸ್ತಿ ಕಡಲೆ ಹಿಟ್ಟಂದರೆ ಬಾಯಲ್ಲಿ ಚೆನ್ನಾಗಿರಲ್ಲ ಅದು. ಅದಕ್ಕೆ ಅದಕ್ಕೆ ಸ್ವಲ್ಪ ಗಸಗಸೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಮತ್ತು ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಇದು ಕೊಬ್ಬರಿ ಕೊಬ್ಬರಿ ಸಪ್ರೇಟಾಗಿ ಜಜ್ಜಿ ಇಟ್ಕೋಬೇಕು. ಮತ್ತು ಇದು ಬಿಳಿ ಎಳ್ಳು, ಇದನ್ನು ಕೂಡ ಸ್ವಲ್ಪ ಹುರಿದು ಹುರಿದು ಇಟ್ಕೋ ಇಟ್ಕೋಬೇಕು ಜುನುಕಕ್ಕೆ. ಮತ್ತು ಒಂದು ಪ್ಲೇಟಿಗೆ ಎಣ್ಣೆ ಹಚ್ಚಿಬಿಟ್ಟು ಅದನ್ನು ಪ್ಲೇಟ್ ತುಂಬ ಎಲ್ಲ ಸವರಿ ಇಡಬೇಕು. ಈಗ ಒಗ್ಗರಣೆ ಹಾಕ್ತಾ ಇದ್ದಾಳೆ ನೋಡಿ ಅಮ್ಮ. ಇದಕ್ಕೆ ಅವು ಸ್ವಲ್ಪ ಸಿಡಿದ ಮೇಲೆ ನೆಕ್ಸ್ಟ್ ನಾವು ಕರಿಬೇವು ಹಾಕೋತೀವಿ. ಇದಕ್ಕೆ ಕರಿಬೇವು ಹಾಕ್ಕೊಂಡ್ಬಿಟ್ಟು ಅದು ಜಜ್ಜಿ ಇಟ್ಕೊಂಡಂಥ ಮಸಾಲೆ ಇತ್ತಲ್ಲ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಜಜ್ಜಿದ್ದು ಅದನ್ನು ಹಾಕಿಬಿಟ್ಟು ಮತ್ತು ಈರುಳ್ಳಿನೂ ಹಾಕಿ ಫ್ರೈ ಮಾಡಬೇಕು. ನೆಕ್ಸ್ಟು ಜಜ್ಜಿ ಇಟ್ಕೊಂಡಂಥ ಕೊಬ್ಬರಿನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಮಾಡಿಬಿಟ್ಟು ಸ್ವಲ್ಪ ಇದಕ್ಕೆ ಅರಿಶಿನ ಕೂಡ ಹಾಕಬೇಕು.
ಅರಿಶಿನ ಹಾಕಿಬಿಟ್ಟು ನಂತರ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಹುಣಸೆ ಹಣ್ಣನ್ನು ಮಿಕ್ಸ್ ಮಾಡಬೇಕು. ನೋಡಿ, ಅದ ನಂತರ ಸ ನೀರು ಹಾಕಬೇಕು ಅದಕ್ಕೆ. ಒಗ್ಗರಣೆ ಸ್ವಲ್ಪ ಫ್ರೈ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕಲಕಿ ಬಿಡಬೇಕು. ಅಂದರೆ ಅದು ಬಾಯ್ಲ್ ಆಗೋ ತನಕ ಬಿಡಬೇಕು ಅದನ್ನು. ಸ್ವಲ್ಪ ನೀರು, ತಣ್ಣೀರು ಹಾಕಿರ್ತೀವಲ್ಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಹಾಕಿಬಿಟ್ಟು ಅದು ಸ್ವಲ್ಪ ಕುದಿ ಬರೋ ತನಕ ಬಿಡಬೇಕು ಅದನ್ನು. ನಂತರ ಕುದಿ ಬಂದ ನಂತರ ಹಿಟ್ಟನ್ನು ಹಾಕಿಬಿಟ್ಟು ಅಂದರೆ ತಕ್ಷಣವೇ ಸ್ಪೀಡಾಗಿ ತಿರುಗಬೇಕು ಅದನ್ನು. ಸ್ಪೀಡಾಗಿ ಅಂದರೆ ಗಂಟು ಆಗದೆ ಇರೋ ಥರ ಸ್ಪೀಡಾಗಿ ತಿರುತ್ತಾ ಹೋಗಬೇಕು. ಇದನ್ನು ಒಬ್ರು ಹಿಟ್ಟು ಹಾಕಿ ಒಬ್ರು ತಿರುவோದು ಆ ರೀತಿನೇ ಮಾಡ್ತಾರೆ. ಒಬ್ಬರೇ ಇದ್ದಾಗ ಆ ಥರನೂ ಮಾಡ್ಬೋದು. ನೋಡಿ, ಈ ಥರ ಫುಲ್ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಆಗೋ ಥರ ಹಿಟ್ಟು ಹಾಕಿ ಚೆನ್ನಾಗಿ ತಿರ್ಕೋಬೇಕು ಅದನ್ನು. ಚೆನ್ನಾಗಿ ಅದು ಅಂದರೆ ವಡೆ ಟೈಪ್ ಆಗಬೇಕದು. ಆ ರೀತಿ ಆಗೋ ತನಕ ಅದನ್ನು ತಿರುತ್ತಾನೆ ಇರಬೇಕು. ಮತ್ತು ಹಸಿ ಬಿಸಿ ಆಗಬಾರ್ದು, ಚೆನ್ನಾಗಿ ತಿರುಕೋಬೇಕು ಅದನ್ನು. ಗಂಟಾಗಿಲ್ಲಪ್ಪ ಅಂತ ಅನ್ಸುತ್ತಲ್ಲ, ಅಲ್ಲಿ ತನಕ ತಿರುವಿ ಒಂದು ಪ್ಲೇಟ್ ತಗೊಂಡು ಅದ್ರ ಮೇಲೆ ಮುಚ್ಚಿಬಿಡ್ಬೇಕು. ಮುಚ್ಚಿದಾಗ ಚೆನ್ನಾಗಿ ಬೆಂದಿರತ್ತೆ ಅದು. ಅದು ಬೆಂದ ತಕ್ಷಣ ನಾವು ಎಣ್ಣೆ ಸವರಿ ಇಟ್ಕೊಂಡಂಥ ಪ್ಲೇಟಿಗೆ ಅದನ್ನು ತೆಗೆದ್ಬಿಡ್ಬೇಕು. ಬಿಸಿ ಇರಬೇಕಾದ್ರೆ ತೆಗೆದ್ಬಿಡ್ಬೇಕು. ತೆಗೆದ್ಬಿಟ್ಟು ಅದನ್ನು ಈ ರೀತಿ ಸ್ವಲ್ಪ ಅದನ್ನು ತಟ್ಟಬೇಕು. ಅಂದರೆ ವಡೆ ಮಾಡೋದಕ್ಕೆ ರೆಡಿ ಆಗೋದಕ್ಕೆ ಆ ಥರ ತಟ್ಟಿಬಿಟ್ಟು ಅವು ನಾವು ಎಳ್ಳು ಮತ್ತು ಗಸಗಸೆ ಮತ್ತು ಅದಕ್ಕೆ ಪುಟಾಣಿ ಕೂಡ ಮಿಕ್ಸ್ ಮಾಡ್ತೀವಿ. ಈ ಥರ ಮೇಲೆ ಉದುರಿಸ್ಬೇಕು. ಈ ಥರ ಮಾಡಿಬಿಟ್ಟು ಸ್ವಲ್ಪ ಟೈಮ್ ಬಿಡಬೇಕು. ಇಲ್ಲಿ ನೆಕ್ಸ್ಟ್ ನಾ ಏನು ಮಾಡ್ತಾ ಇದ್ದೀನಿ ಅಂದರೆ, ಅದನ್ನೇ ಮೊದಲೇ ಇಟ್ಕೊಂಡಿದ್ದೆ ಇದನ್ನು. ಅಕ್ಕಿ ಸ್ವಲ್ಪ ಮಜ್ಜಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹುಳಿ ನುಚ್ಚು ಅಂತ ಹೇಳ್ತೀವಿ, ಅದನ್ನು ಒಂದು ಟೂ ಟು ತ್ರೀ ಅವರ್ಸ್ ಇಟ್ಬಿಟ್ಟು ಅದನ್ನು ನಾವು ಹಾಗೇನು ಬಾಯ್ಲ್ ಮಾಡ್ಕೋಬೋದು, ಮತ್ತು ಕುಕ್ಕರ್ಗೆ ಹಾಕ್ಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಕುಕ್ಕರ್ಗೆ ಹಾಕಿ ಒಂದು ಟೂ ಟು ತ್ರೀ ವಿಸಿಲ್ ಹೊಡಿಸ್ಬೇಕು. ಅಂದರೆ ಜಾಸ್ತಿ ನೀರು ಹಾಕಬೇಕು, ಚೆನ್ನಾಗಿ ಮಿದು ಮಿದು ಆಗುತ್ತೆ. ಅದು ಮಾಡಿಟ್ಕೊಂಡಕ್ಕೆ ಇದಕ್ಕೇನೆ ಬೆಳ್ಳುಳ್ಳಿ ಸ್ವಲ್ಪ ಮಿಕ್ಸ್ ಮಾಡಿ ಕೈಯಿಂದನೂ ಕಿವುಚಬಹುದು, ಮತ್ತು ಇಲ್ಲಾಂದರೆ ಸ್ಪೂನಿಂದನೂ ನಾವು ಚೆನ್ನಾಗಿ ಕಿವುಚಬೇಕು ಅದನ್ನು. ಇದಕ್ಕೆ ಹುಳಿ ನುಚ್ಚು ಅಂತ ಹೇಳ್ತೀವಿ. ಇದು ಖಡಕ್ ರೊಟ್ಟಿ ಜೊತೆ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ನೋಡಿ, ಆವಾಗಲೇ ಮಾಡಿಟ್ಟಿರೋದು ಅದು ಆರಿದೆ. ಅದು ಆರೋ ಹೊತ್ತಿಗೆ ನಾನು ಸ್ವಲ್ಪ ಮೊಳಕೆ ಕಾಳು ಪಲ್ಯನೂ ಕೂಡ ಮಾಡಿಟ್ಕೊಂಡಿದ್ದೆ. ಇವು ಮೂರು ಕೂಡ ಕಾಂಬಿನೇಷನ್ನು ರೊಟ್ಟಿಗೆ ಚೆನ್ನಾಗಿರುತ್ತೆ. ಚಪಾತಿಗೂ ಕೂಡ ತಿನ್ಬೋದು, ಬಟ್ ರೊಟ್ಟಿಗೆ ಇದು ಸೂಪರ್ ಆಗಿರುತ್ತೆ. ನೋಡಿ, ಆವಾಗಲೇ ಅದು ಆರೋಕ್ ಬಿಟ್ಟಿದ್ನಲ್ಲ, ಅದನ್ನು ಈ ರೀತಿ ಚಾಕೋದಿಂದ ಕಟ್ ಮಾಡಿ ವಡೆ ಮಾಡೋದು ಅದನ್ನು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ. ಇದು ಆ್ಯಕ್ಚುಲಿ ಅಮ್ಮನಿಗೆ ಪರ್ಫೆಕ್ಟ್ ಬರುತ್ತೆ, ನನಗೆ ಅಷ್ಟೊಂದು ಪರ್ಫೆಕ್ಟ್ ಬರಲ್ಲ ಇದು ಮಾಡೋದಕ್ಕೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಾನು ಕಲ್ತ್ಕೋಬೇಕು ಅಂತ ನೋಡ್ ನೋಡ್ಕೊಳ್ತಾ ಇದ್ದೆ ಎಲ್ಲನೂ. ಸೊ ಇವಾಗ ಇಷ್ಟು ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಅಮ್ಮ ರೊಟ್ಟಿ ಮಾಡ್ತಾ ಇದ್ದಾಳೆ ನೋಡಿ. ಅವಳಿಗೆ ಕೂತ್ಕೊಂಡು ಮಾಡೋಕೆ ಈಸಿ ಆಗುತ್ತೆ ಅಂತ ಹೇಳಿ ಜಾಸ್ತಿ ಒಲೆ ಮೇಲೆ ಮಾಡ್ತಾಳೆ ಅವಳು. ಗ್ಯಾಸ್ ಮೇಲೆ ಅರ್ಜೆಂಟ್ ಇದ್ದಾಗ ಗ್ಯಾಸ್ ಮೇಲೆ ಮಾಡ್ತೀವಿ, ಬಟ್ ಟೈಮ್ ಇದ್ದಾಗ ಒಲೆ ಮೇಲೇ ಮಾಡ್ತೀವಿ. ಅವಳು ರೊಟ್ಟಿನ ತೀಡಿನೂ ಮಾಡ್ತಾಳೆ ಮತ್ತು ಬಡ್ದೂ ಮಾಡ್ತಾಳೆ. ಅಂದರೆ ಜ ಸ್ವಲ್ಪ ಕೈ ನೋವು ಬರುತ್ತೆ ಅಂತ ಇತ್ತೀಚೆಗೆ ಅವಳು ತೀಡೆ ಮಾಡ್ತಾ ಇದ್ದಾಳೆ ನೋಡಿ. ಇಷ್ಟೊಂದೆಲ್ಲ ರೆಡಿ ಆಯಿತು. ಅದನ್ನು ಎಲ್ಲನೂ ಒಂದೊಂದು ಕವರಿಗೆ ಹಾಕಿ ಹಾಕಿದ್ದೀನಿ ನೋಡಿ. ಇಲ್ಲಿ ಕೆಳಗಡೆ ಚಪಾತಿ ಮತ್ತು ಮೇಲ್ಗಡೆ ರೊಟ್ಟಿ ಇಟ್ಬಿಟ್ಟು ಈ ರೀತಿ ಬಟ್ಟೆನಲ್ಲಿ ಕಟ್ಟೋದು ನಾವು. ಇದಕ್ಕೆ ಬುತ್ತಿ ಅಂತ ಹೇಳ್ತೀವಿ ನಾವು. ಈಗ ಅನ್ನನ ಬ್ಯಾಗ್ ಕೂಡ ರೆಡಿ ಆಗಿದೆ. ಅದನ್ನು ಅದರಲ್ಲಿ ಹಾಕಿಬಿಟ್ಟು ಈಗ ದೇವಸ್ಥಾನಕ್ಕೆ ಹೋಗುವಾಗ ಇದೇ ಥರ ನಾವು ಪೂಜೆ ಮಾಡೋದು. ಆ ಬ್ಯಾಗನ್ನು ಪೂಜೆ ಮಾಡಿ ವಿಭೂ ವಿಭೂತಿ ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಊದಿನ ಕಡ್ಡಿ ಬೆಳಗಿ ಈ ಥರ ಪರ್ವತಗಿರಿ ಮಲ್ಲಯ್ಯ ಅಂಥೇಳಿ ಅಂದ್ಬಿಟ್ಟು ಒಂದು ಸತಿ ಹೋಗೋಕ್ಕಿಂತ ಮುಂಚೆ ಈ ರೀತಿ ಮಾಡಿಬಿಟ್ಟು ಅಮ್ಮನ ಆಶೀರ್ವಾದ ತಗೊಂಡು ನೆಕ್ಸ್ಟ್ ಟೆಂಪಲ್ಗೆ ಹೊರಡೋಕ್ಕೆ ತಯಾರಿ ಮಾಡ್ತೀವಿ. ಅನ್ನನ ಕಳಿಸ್ಬಿಟ್ಟು ನಾವು ಈ ರೀತಿ ಖಡಕ್ ರೊಟ್ಟಿ ಜೊತೆ ಇದನ್ನು ತಿಂದ್ವಿ. ಟೇಸ್ಟ್ ಸೂಪರ್ ಆಗಿತ್ತು. ಇದ್ರ ಜೊತೆ ಶೇಂಗಾ ಚಟ್ನಿ ಇದ್ದರೆ ಟೇಸ್ಟ್ ಇನ್ನೂ ಸೂಪರ್ ಆಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಮಾಡ್ತೀವಿ, ಬುತ್ತಿ ಯಾವ ರೀತಿ ಕಟ್ತೀವಿ, ಮತ್ತೆ ಜೋಳದ ರೊಟ್ಟಿ ಅದ್ರ ಜೊತೆಗೆ ಕಾಂಬಿನೇಷನ್ ಏನಿರುತ್ತೆ ಅಂದರೆ ಅದು ನಮಗೆ ಚಿಕ್ಕಂದಿಂದನೂ ಅಭ್ಯಾಸ ಆಗ್ಬಿಟ್ಟಿದೆ. ಅಂದರೆ ರೊಟ್ಟಿ ಅಂದರೆ ಈ ಥರ ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಜಾಸ್ತಿ ಮತ್ತು ಹೆಲ್ದಿ ಕೂಡ. ಅದಕ್ಕೆ ಇದೊಂದು ವ್ಲಾಗ್ ಮಾಡಿ ತೋರ್ಸೋಣ ಅಂತ ಅನಿಸ್ತು. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.